ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಮಂಗಳವಾರ ನೋಡಿ, ಮಂಗಳವಾರಲಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನನೇ ಆಯಿತು ಲಾಗ್ನ ಅಪ್ಲೋಡ್ ಮಾಡಿ. ಹಾಲಿಡೇಸ್ ಊರಿಗೆ ಹೋಗಿದ್ನಂತ ಹೇಳಿದ್ನಲ್ವ, ಹಂಗಾಗಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ನನಗೆ. ಆ್ಯಂಡ್ ಇವತ್ತು ನಾನು ಆರೂವರೆ ಆಗಿದೆ ಸಾಯಂಕಾಲ. ಓಕೆ ಪಪ್ಪ, ಡನ್. ಇವತ್ತು ಸಾಯಂಕಾಲ ಆರೂವರೆ ಆಗಿದೆ ನೋಡಿ, ಫುಲ್ ಶೆಕೆ ಶೆಕೆ. ಫ್ಯಾನ್ ಆಫ್ ಮಾಡಿಬಿಟ್ಟಿದ್ದೀನಿ, ವಿಡಿಯೋದಲ್ಲಿ ವಾಯ್ಸ್ ಬರುತ್ತೆ ಅಂದ್ಬಿಟ್ಟು. ಹೇರ್ ಕಟ್ಟಿಂಗ್ ಇತ್ತು ಆ್ಯಂಡ್ ಸ್ವಲ್ಪ ಹೊರಗಡೆ ಹೋಗಿ ಬರೋದಿತ್ತು, ಹಂಗಾಗಿ ಲಾಗ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಮಂಗಳವಾರದ ಲಾಗ್ ಆಗಿರುತ್ತೆ ನೋಡಿ.
ನಂದು
ನಂದು
ನಿಂದು
ಸನ್ನಿಂಗ್ ಮಾಡ್ಸೋಣ ಕಟ್ಟಿಂಗ್.
ನೀವು ನನ್ನ ಬುಡಿತು ನನ್ನ ತಟ್ಟಿಂಬೇನು
ಸನ್ನಿ ಆ್ಯಂಡ್ ಸನ್ನಿನವ್ರ ಪಪ್ಪ ನನ್ನ ಸಲೂನಲ್ಲಿ ಬಿಟ್ಟು ಅವರು ಸುಮ್ಮನೆ ಹೊರಗಡೆ ಟೈಮ್ ಪಾಸ್ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಹೋಗಿದ್ದರು. ನಾನು ಅದಕ್ಕೋಸ್ಕರ ನಾನೇ ವಿಡಿಯೋ ಮಾಡ್ಕೊತಾ ಇದ್ದೆ ನೋಡಿ. ಅವರು ಹೇರ್ ಹೇರ್ ಕಟ್ಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅವರಿಗೆ ಫುಲ್ ಬೇಜಾರಾಗ್ತಾಯಿತ್ತು. ಸೀರಿಯಸ್ಲಿ ನನ್ನ ಹೇರ್ಸ್ ಎಲ್ಲ ತೆಗಿಬೇಕಂದ್ರೆ ಸೀರಿಯಸ್ಲಾಗಿ ಮಾಡ್ಕೊತಿದ್ದೀರಾ ನೀವು ಹೇರ್ ಕಟ್ಟು, ಬೇಡ ಬಿಡಿ, ಇಷ್ಟೊಂದು ಲಾಂಗ್ ಇದ್ದಾವೆ ಯಾಕೆ ಮಾಡ್ಕೊತಾ ಇದ್ದೀರಾ ಅಂತೇಳಿ ಎಲ್ಲ ಅಂತಾಯಿದ್ರು. ನನಗೆ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತೇಳ್ಬಿಟ್ಟು ಒಂದು ಸನ್ನಿ ಹುಟ್ಟಿದ ಮೇಲಿಂದನೂ ನಾನು ಲಾಂಗ್ ಹೇರ್ಸೇ ಮೇಂಟೈನ್ ಮಾಡ್ತಾಯಿದ್ನಲ್ವ, ನನಗೂ ಸ್ವಲ್ಪ ಚೇಂಜಸ್ ಇರಲಿ ಅನಿಸಿತ್ತು. ಹಂಗಾಗಿ ಕಟ್ ಮಾಡಿಸ್ಕೊಳ್ಳೋಣ ಅಂತ ಕಟ್ ಮಾಡಿಸ್ಕೊತಾ ಇದ್ದೀನಿ. ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಬಟ್ ಚೆನ್ನಾಗಿ ಕಟ್ ಮಾಡಿದರು, ಚೆನ್ನಾಗೆಲ್ಲ ಎಷ್ಟು ಚೆನ್ನಾಗಿ ಕಟ್ಟಿಂಗ್ ಮಾಡಿದ್ರು ಅಂದರೆ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಾನು ಸ್ಮೂತ್ನಿಂಗ್ ಮಾಡಿಸ್ಕೊಂಡು ರೀಸೆಂಟಾಗಿ ಒಂದು ಎಂಟು ತಿಂಗಳೆಲ್ಲ ಏನೋ ಆಗಿರ್ಬೋದು. ಅವ್ರು ಅದೇ ಜೋಕ್ ಮಾಡ್ತಾಯಿದ್ರು, ಟೆನ್ ತೌಸಂಡ್ ಎಲ್ಲ ವೇಸ್ಟ್ ಆಯ್ತು ನೋಡಿ ನಿಮ್ಮದು ಅಂತೇಳಿ. ಇನ್ನೇನಪ್ಪ ಅಂದರೆ ನಾನೆಲ್ಲ ಶಾಂಪೂ ಅದು ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೆ, ಯಾಕಂದರೆ ಇಯರ್ ಫಾಲ್ಸ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ, ಬೇಡ ಅಂದ್ಬಿಟ್ಟು ನಾನು ಸ್ಟಾಪ್ ಮಾಡಿಬಿಟ್ಟೆ. ಫೈನಲಾಗಿ ಅವರು ಕಟ್ಟಿಂಗ್ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ. ನಂದು ಫೈನಲಾಗಿ ಲುಕ್ ಯಾವ ಥರ ಆಗಿದೆ, ಕಟ್ಟಿಂಗು ಫುಲ್ ಶಾರ್ಟಾಗಿ ಮಾಡಿಸಿದ್ದೀನಿ. ನೋಡ್ತಿರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ನೀವು ಕೂಡ ನನ್ನ ಲಾಂಗ್ ಹೇರ್ಸಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದೀನ, ಶಾರ್ಟ್ ಹೇರ್ಸಲ್ಲಿ ಚೆನ್ನಾಗಿ ಕಾಣಿಸ್ತೀನ, ಅಥವಾ ಎರಡರಲ್ಲೂ ಚೆನ್ನಾಗಿ ಕಾಣಿಸ್ತಿದ್ದೀನ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆಯಿತಾ.
ಫೈನಲಿ ಕಟ್ಟಡ್ ಹೇರ್ ಹೆಂಗೆ ಕಾಣಿಸ್ತಾವಂದರೆ ತೋರಿಸ್ತೀನಿ ಬನ್ನಿ.
ಎಲ್ಲಿದೆ ಬಾಟಲ್? ಇದಾ?
ಅವ್ವ ಬಾರಿಂದು
ಯಾವುದು?
ವೇಟ್ ಸ್ವಲ್ಪ.
ಬಾರಿಂದು
ಅಮ್ಮ ಕೇಳ, ಅಮ್ಮ ಕೊಡ್ತದೆ.
ಏನು
ಏನ ಏನ ಕೇಳ್ತಾ ನೋಡವ.
ಅರುಂದು
ಹಿಂಗೆ ಹಿಂಗೆ
ಅರುಣ್ ಅವ್ವ.
ಅವರು ಸೆಟ್ ಮಾಡಿದ್ರು ಪಾಪ,
ಬಾಟಲ್ ಕುಡಿತೀಯಾ? ಓಕೆ ಪಾಪ, ಓಕೆ
ನಾನೆಲ್ಲ ಕಟ್ಕೊಂಡು ಬಂದ್ಬಿಟ್ಟೆ.
ಓಕೆ ಪಾಪ, ಓಕೆ ಪಾಪ.
ಮಾಮಿ ಹೆಂಗಾಗ್ಯದ, ಹೆಂಗೆ ಕಾಣಿಸ್ಲಿಕತ್ತೀನಿ?
ಹ್ಞೂ ಹ್ಞೂ ಕೊಡ್ತೀನಿ ಪಾಪ.
ಹಾಲ್ ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇದು ಮತ್ತೆ ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಹೇರ್ ಕಟ್ಟಿಂಗ್ ಎಲ್ಲ ಮುಗೀತಲ್ವ, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಮತ್ತೆ ಹೊರಗಡೆ ಹೋಗಿ ಬರೋದಿತ್ತು. ಹೊರಗಡೆ ಅನ್ನೋಕ್ಕೇನಿಲ್ಲ, ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಮನೆ ನಾರ್ಮಲಾಗಿ ದಿನಸಿ ಶಾಪಿಂಗ್ ಮಾಡೋದಿತ್ತು.
ನನ್ ಸ್ವೀಟಿ ಶಾಪಿಂಗ್ ಅಮ್ಮ, ನನ್ ಸ್ವೀಟಿ ಶಾಪಿಂಗ್.
ಬನ್ನಿ, ನಿಮ್ಮನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಸನ್ನಿ ಫೇವ್ರೇಟ್ ಶಾಪಿಂಗ್ ಅಂತ ನೋಡಿ. ಹೌದು ಕಂದ, ಅವನ ತೋರ್ಸೋ ಸಿಚುವೇಶನ್ದಲ್ಲಿ ಇಲ್ಲ ಅವನು. ಹಾಗಾಗಿ ಬನ್ನಿ ಹೋಗೋಣ, ಮತ್ತೆ ಶಾಪಿಂಗ್ ಮಾಡೋಣ. ಟೈಮ್ ತುಂಬ ಆಗಿದೆ, ಕುತ್ಲು. ಯಾಕೆ ಕರೆಂಟ್ ಹೋಗಿದೇನು? ಯಾಕಿಲ್ಲ, ಏನಾಯ್ತು? ಒಂದು ಏಳು ಗಂಟೆ ಎಲ್ಲ ಆಗಿದೆ, ಒಂದು ಏಳು ಗಂಟೆ ಆಗಿದೆ. ಇಷ್ಟು ಗಂಟೆಗೆ ಹೊರಗೆ ಶಾಪಿಂಗ್ ಹೋಗ್ತಾ ಇದೆ. ಯಾಕಂದರೆ ಏನು ಇಲ್ಲ ತರಮ.
ಬ್ಯಾಗ್ ತಂದೆ, ಬ್ಯಾಗ್ ತರಲಿಲ್ಲ.
ಎಲ್ಲೈತಿ ಬ್ಯಾಗ್?
ನೋಡ್ಬೇಕು, ಆ ಹುಡುಗಿ ತರ್ಬೇಕು ನೀನು.
ಅವ್ವ
ಇಲ್ಲ ಇಡ್ಬೇಕಾಗ ಆಗ ಮತ್ತೆ ಎಲ್ಲ ಬ್ಯಾಗ್ ಕೊಟ್ಟು ಬಿಡ್ತಾವ, ಬಗೆರಲ್ಲ ಮತ್ತೆ.
ಇವ ಬಾಜು ಚೌತಿತನ್ ನನ್ ಚೌತಿ ಅಮ್ಮ ಅಯ್ಯೋ.
ಹಾಯ್, ಎಲ್ಲಿಗೆ ಬಂದೀವಿ?
ಶಾಪಿಂಗ್.
ಶಾಪಿಂಗ್. ಸನ್ನಿ ಶಾಪಿಂಗ್ ಅಲ್ಲ, ನಮ್ಮ ಶಾಪಿಂಗ್. ಲಿಫ್ಟ್ ಯಾರು ನೋಡಿ ಶಾಕ್ ಆಗ. ಆ್ಯಂಡ್ ಮನೆಗೆ ಏನು ಬೇಕು ಅದನ್ನೆಲ್ಲ ತೊಗೊಳ್ತಾ ಇದ್ದೆ. ಸನ್ನಿಗೆ ಟಿಫಿನ್ ಬಾಕ್ಸ್ ಬೇಕಾಗಿತ್ತು, ಹಾಗಾಗಿ ಸಿ ಟಿಫಿನ್ ಬಾಕ್ಸ್ನ ಹುಡುಕಾಡ್ತಾ ಇದ್ದೆ. ಅಷ್ಟೊಂದು ಚೆನ್ನಾಗಿರೋದು ಸಿಗ್ತಾ ಇರಲಿಲ್ಲ ನನಗೆ. ಹಾಗೆ ಸ್ವಲ್ಪ ನೋಡ್ತಾ ಇದ್ದೆ. ಹಾಗೆ ಈ ನಮ್ಮ ಹೆಣ್ಮಕ್ಳಿಗೆ ಗೊತ್ತಲ್ವ, ಮಾಲ್ಗೆಲ್ಲ ಬಂದಾಗ ಏನು ತೊಗೊತೀವಿ ಅದನ್ನೆಲ್ಲ ಬಿಟ್ಟು ಬೇರೆ ಎಲ್ಲ ನೋಡ್ತಾ ಇರ್ತೀವಿ. ನಾನು ಕೂಡ ಹಾಗೆ ಮಾಡ್ತಾಯಿದ್ದೆ. ಎಲ್ಲನೂ ಶಾಪಿಂಗ್ ಎಲ್ಲ ಬೇರೆ ನಾನೇನು ದಿನಸಿ ಐಟಮ್ ತೊಗೋಬೇಕು ಅಂದ್ಕೊಂಡಿದ್ನಲ್ಲ ಅದೆಲ್ಲ ಬಿಟ್ಟು ಈ ಗ್ಲಾಸ್ ಐಟಮ್ಸ್ ಆಗಿರ್ಬೋದು ಅದನ್ನೆಲ್ಲ ನೋಡ್ಕೊತ ಕುಂತಿದ್ದೆ. ತೊಗೊಳ್ಬೋದಾಗಿತ್ತು, ಬಟ್ ನನ್ನ ಹತ್ರ ಆಲ್ರೆಡಿ ತುಂಬ ಅಂದರೆ ತುಂಬಾ ಮನೆಯಲ್ಲಿ ಸ್ಟಾಕ್ ಇರಲಾರ್ದ ಸ್ಟಾಕ್ ಇದ್ದಾವೆ. ಹಾಗಾಗಿ ಎಲ್ಲನೂ ಶಾಪ್ ಮಾಡಿಕೊಂಡು ನನಗೆ ಅಲ್ಲೇ ಒಂದು ಸ್ವಲ್ಪ ಬಿ ಪಿ ಲೋ ಆದಂಗೆ ಆಗಿಬಿಡ್ತು. ಹಂಗಾಗಿ ಹೋಟ್ಲಿಗೆ ಹೋಗಿ ಜ್ಯೂಸ್ ಕುಡಿಯೋಣ ಅಂತ ಜ್ಯೂಸ್ ಕುಡಿಯೋಕೆ ಹೋಗ್ತಾ ಇದ್ದೀವಿ ನೋಡಿ.
ಆ ಕಡೆ ನಡಿ. ಅಲ್ಲ, ಅಪ್ಪ ಹೋಟೆಲ್ನಾಗ ಹೋಗ.
ಕೂಚಿ ಕೂಚಿ.
ಆಶಿಟ್ಟಿಲ್ಲ, ಖಾಲಿ ಆಗಿದ್ದು. ನಿಂಗ್ ನಗಡಿ ಬಂದಾಗ ಗೊತ್ತಾಗಲ್ಲ.
ಸ್ವಲ್ಪ ಎನರ್ಜಿ ಬರಲಿ ಅಂತ ಜ್ಯೂಸ್ ಆರ್ಡ್ರ್ ಮಾಡೋಣ ಅಂತ ಹೋಗಿದ್ದು. ಹಾಗೆ ಒಂದು ಗೋಬಿ ಮಂಚೂರಿ ತಿಂದು ಆ್ಯಂಡ್ ಜ್ಯೂಸ್ ಕುಡ್ಕೊಂಡು ಬರ್ತಾ ಹೋಗಿ ಹೋಗೋಣ ಅಂತೇಳಿ ಮೆನು ತೊಗೊಂಡು ಗೋಬಿ ಮಂಚೂರಿ ಆಗಿರ್ಬೋದು, ಏನಾದರೂ ಒಂದು ಸ್ನ್ಯಾಕ್ಸ್ ಐಟಮ್ನ ಆರ್ಡ್ರ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಸನಿ ಅಂತೂ ಫುಲ್ ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣಪ್ಪ ಹಾಗೆ ಹೀಗೆ ಅಂತೇಳಿ ಆಲ್ರೆಡಿ ಒಂದು ಐಸ್ ಕ್ರೀಮ್ ಹಿಡ್ಕೊಂಡು ಕುಂತ್ಕೊಂಡು ಬಿಟ್ಟಿದ್ದ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವನಿಗೂ ತುಂಬ ಶೀತ ನೆಗಡಿ, ನನಗೂ ತುಂಬ ಶೀತ ನೆಗಡಿ. ಅವ್ನು ಕೇಳೋದಿಲ್ಲ, ಐಸ್ ಕ್ರೀಮ್ ಬೇಡ ಅಂದ್ರೂ ಕೇಳಲಿಲ್ಲ, ತೊಗೊಂಡು ಕುಂತ್ಕೊಂಡಿದ್ದ. ಅಂದ್ರೂ ಅರ್ಧನೇ ತಿಂದು ಇಟ್ಬಿಟ್ಟ.
ಮಾಮಿ ಮಾಮಿ.
ಏನಾಗತ್ತ ನಾವು ತಗೋ ಪಾಪ.
ಏ, ನಂಗ ಆಗಲ್ಲ.
ಪಾಪ ಅಂದ್ರೆ ಯಾರು ತಿಂತಾರೆ ಪಾಪ ಇದನ್ನ ಈಗ?
ನನ್ನ
ನಾನ್ ತಿನ್ಲ ಕುಂದ್ಕೊಂಡು, ಇನ್ನು ಸ್ವಲ್ಪ ತಿನ್ನಲ್ಲ, ಆಮೇಲೆ ನಾನು ತಿಂತೀನಿ. ನಾ ತಿನ್ನಿಸ್ಲ ನಿನಗೆ? ನಿನಗೆ
ನಿನಗ ಇಲ್ಲ, ನಮ್ಮಿಬ್ರಿಗೆ ಅಷ್ಟೇ.
ತಡಿ, ಕೊಡ್ತೀನಿ ತಡಿ. ಓಕೆ ಪಾಪ, ಚೆನ್ನಾಗಿದ್ದೇನಾ? ಪೈನಾಪಲ್ ಜ್ಯೂಸ್ ಕುಡಿ.
ಜ್ಯೂಸ್ ಕುಡಿತಾ ಇದ್ವಿ. ಜ್ಯೂಸ್ ಕುಡಿದು ಏನು ಸ್ನ್ಯಾಕ್ಸ್ ಹೇಳಿದ್ವಲ್ವ ನಾವು, ಮಂಚೂರಿ ಪೆಪ್ಪರ್ ಡ್ರೈ ಹೇಳಿದ್ವಿ ನಾವು, ಅದನ್ನು ಕೂಡ ಬಂತು. ತಿಂದ್ಕೊಂಡು ಮನೆಗೆ ಹೊರಟ್ವಿ ನೋಡಿ. ಸ್ವಲ್ಪ ಎನರ್ಜಿ ಬಂದಂಗಾಯಿತು.
ನೀ ವಿಡಿಯೋ ಮಾಡಲ್ಲ, ನಾನೇ ಸೆಲ್ಫಿ ವಿಡಿಯೋ ಮಾಡ್ಕೊಂಡು.
ಕಡ್ಡಿ ಎರಡು ಕೊಟ್ಟರೆ ಆಗೈತೆ, ಪೀಸ್ ಕೊಟ್ಟು ಕಡ್ಡಿ ಕೊಟ್ಟಾಳ. ಪೀಸ್ ಪೀಸ್ ಚಿಪ್ಸ್ ತಿನ್ಸೇನ.
ಹ್ಮ್ ಅಂದ್ರೂ ಚೆನ್ನಾಗೈತಿ.
ಹ್ಮ್.
ಬನ್ನಿ, ಏನೇನು ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ. ಮಾರ್ಟಲ್ಲಿ ಅಷ್ಟೊಂದು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಆ್ಯಂಡ್ ನನಗೂ ಸಡನ್ಲಿ ಯಾಕೋ ತಲೆ ಸುತ್ತು ಬಂದಂಗೆ, ಸನ್ನಿ ಒದ್ರಬೇಡ, ನನಗೂ ಯಾಕೋ ಸಡನ್ಲಿ ತಲೆ ಸುತ್ತು ಬಂದಂಗಾಯಿತು. ಆ್ಯಂಡ್ ನನ್ನ ಹೇರ್ ಚೆನ್ನಾಗಿ ಕಾಣಿಸ್ತಾ ಇದ್ದಾವಲ್ವ, ಇಲ್ಲಿ ಬಿಡಿ. ಬನ್ನಿ, ಫಸ್ಟ್ ನಾನು ಇದೊಂದು ನ್ಯಾಪ್ಕಿನ್ ಬೇಕಾಗಿತ್ತು, ಇದೊಂದು ನ್ಯಾಪ್ಕಿನ್ ತೊಗೊಂಡೆ. ಸುಮ್ಮನೆ ಡೈಲಿ ಏನು ದಿನಸಿ ಸಾಮಾನು ಇದಾವಲ್ಲ ಅದಷ್ಟೇ ತೊಗೊಂಡಿರೋದು, ನಾನೇನು ತೊಗೊಂಡಿಲ್ಲ. ಇದೊಂದು ಲೈಝಾಲು ಆ್ಯಂಡು ಕಾಫಿ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ತೊಗೊಂಬಂದೀನಿ. ಇದು ನೋಡೋಣ ಹೆಂಗಿರುತ್ತೆ. ನೆಕ್ಸ್ಟು ಕಂಫರ್ಟ್ ತೊಗೊಂಬಂದೀನಿ. ಕಂಫರ್ಟ್ ಹಾಂ
ಸಾಫ್ಟ್.
ಅದೇ ಓಕೆ, ಕಂಫರ್ಟ್ ಸಾಫ್ಟ್ ಟಚ್ಚು ಯಾವುದೋ ಒಂದು ಟಚ್. ನೆಕ್ಸ್ಟು ಸಂತೂರು. ನಾನು ಸಂತೂರು ವೈಟ್ ಕಲರೇ ಯೂಸ್ ಮಾಡೋದು ಯಾವಾಗಲೂ, ಅದನ್ನು ಪ್ಯಾಕ್ ತೊಗೊಂಡು ಬಂದಿದ್ದೀನಿ. ಸುಮ್ಮನೆ ತುಂಬ ದಿನ ಆಯಿತು ಇಷ್ಟು ಇದೆಲ್ಲ ತೊಗೊಂಡು ಬರ್ದೆ. ನೆಕ್ಸ್ಟು ಒಂದು
Baba.
Okay ಪಾಪ, ಒಂದು ಐದು ನಿಮಿಷ ತಡಿ. ಇದು ಬಂದುಬಿಟ್ಟು ಅಲ್ಲೇ ತೊಗೊಂಡಿದ್ದು ನೋಡಿ, T shirt T shirt long T shirt ಥರ ನೋಡಿ ಈ ಥರ.
Urita.
ಇದಕ್ಕೆ ಒಂದು ರಬ್ಬರ್ ಬ್ಯಾಂಡ್ ಕೂಡ.
Urita ma.
ಇನ್ನ ಮುಗಿದಿಲ್ಲ ಬಾ ಪಾಪ, ಮುಗಿದಿಲ್ಲ.
ಒದ್ರಬೇಡ ಸನ್ನಿ, ಮುಗ್ದಿಲ್ಲ, ಒದ್ರಬೇಡ, ಒಂದು ಸೆಕೆಂಡ್ ಮುಗೀತಾ ಅಂತ ಕೇಳ್ತಿದ್ದಾನೆ ನಂದು ವಿಡಿಯೋ ಮಾಡ್ಕೊಳ್ಳೋದು. ಒಂದು ರಬ್ಬರ್ ಬ್ಯಾಂಡು. ನೆಕ್ಸ್ಟ್ ಇದು ಕ್ವಾಲಿಟಿ ಕೂಡ ಸೂಪರ್ ಆಗಿದೆ. ಇದಕ್ಕೊಂದು ಜೇಬ್ ಕೂಡ ಕೊಟ್ಟಿದ್ದಾರೆ, ಎಷ್ಟು ಕಂಫರ್ಟಬಲ್ ಇರುತ್ತೆ. ಇದು ಸೆಟ್ ಆದರೆ ನೆಕ್ಸ್ಟ್ ಇನ್ನೊಂದು ತೊಗೊಂಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು four sorry three ninety nine rupees, ಚೆನ್ನಾಗಿದೆ, ನೋಡ್ತಿರ್ಬೋದು ನೀವು. ಒಂದೇ ತೊಗೊಂಡಿದ್ದೀನಿ ಸದ್ಯಕ್ಕೆ, ಟ್ರಯಲ್ ಮಾಡೋಣ ನೋಡೋಣ ಅಂತ. ಒಂದು ಆಶೀರ್ವಾದ್ ಮೆಣಸಿನ ಪುಡಿ ತೊಗೊಂಡಿನಿ. ಒಂದು ನೆಕ್ಸ್ಟ್ ಬೆಲ್ಲ ಪೌಡ್ರು ಸನಿಗೋಸ್ಕರ ತೊಗೊಂಡಿರೋದು. ನೆಕ್ಸ್ಟ್ ಅದೇ ನಾರ್ಮಲಾಗಿ Harpic, next biscuits, Vim gel, ಆಮೇಲೆ ಬಾತ್ರೂಮ್ ಹಾರ್ಪಿಕ್ ಆ್ಯಂಡು ಒಂದು ಪ್ಯಾಕೆಟ್ ಸಕ್ಕರೆ. ಸಕ್ಕರೆ ಇದು ನಾವು ತೊಗೊಂಡಿರೋದಲ್ಲ, ಇಷ್ಟೆಲ್ಲ ಶಾಪ್ ಮಾಡಿರೋದಕ್ಕೆ ಅವ್ರು ಕೊಟ್ಟಿರೋದು. ನೆಕ್ಸ್ಟು ಇದೊಂದು ಪುಟ್ಟ ಬಾಸ್ಕೆಟ್ ತೊಗೊಂಡಿದ್ದೀನಿ. ಇದನ್ನು ನಮ್ಮ ಹಸ್ಬೆಂಡು ಶಾಪಿಗೆ ಅಂತ ತೊಗೊಂಡಿದ್ದಾರೆ, ಬಟ್ ನಾನು ಯೂಸ್ ಮಾಡ್ತೀನಿ. ಇದು ನಂಗೆ ಇಷ್ಟ ಆಯ್ತು. ನೆಕ್ಸ್ಟು ತಡಿ ಪಪ್ಪ, ಹಂಗೆ ಮಾಡಬೇಡ. ನಿಮ್ಜಲ್ಲಿ ಎರಡು ತೊಗೊಂಡಿದ್ದೀವಿ. ಇನ್ನೊಂದು ಇಂಪಾರ್ಟೆಂಟೇ ಬಿಟ್ಟೆ, ತೊಗೊಂಡು ಬಾ ಸನ್ನಿ, ಅಲ್ಲೈತೆ ನೋಡಿ, ತೊಗೊಂಡು ಬಾ. ಹಾಂ ತೊಗೊಂಡು ಬಾ. ಇದು ನನ್ನ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಸನ್ನಿದು ಭಾಳ ಇಂಪಾರ್ಟೆಂಟ್. ನೋಡಿ, ಒಂದು ದೊಡ್ಡದು ಡೈಪರ್ ನಿಮಗೆ ಕಂಪಲ್ಸರಿ ಬೇಕೇ ಬೇಕು ಸ್ಕೂಲಿಗೆ ಹೋಗೋ ಟೈಮಿಗೆ. ಒಂದು ದೊಡ್ಡದಿಲ್ಲ ಅಂತ. ಇಷ್ಟು ಬಿಲ್ ಬಂದುಬಿಟ್ಟು
ಅಮ್ಮ ಅದು ದೊಡ್ಡ.
two thousand seven hundred rupees ಆಯಿತು ನೋಡಿ.
ನಮ್ಮ
ಇಷ್ಟಕ್ಕೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಇಷ್ಟೇ, ಏನೂ ತೊಗೊಂಡಿಲ್ಲ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಸನ್ನಿ ಹಿಂದ್ಗಡೆ ಜಾಸ್ತಿ ಅಂದರೆ ಜಾಸ್ತಿ ಒದ್ರಾಡ್ತಿದ್ದಾನೆ, ಪಟಾಕಿ ಸೌಂಡ್ ಕೇಳಿಸ್ತಾ ಇದ್ದಾವೆ. ಏನು ಅಂದ್ಕೊಳ್ಬೇಡಿ, ದೀಪಾವಳಿ ಟೈಮು, ಏನೂ ಮಾಡಲಿಕ್ಕೆ ಆಗಲ್ಲ. ದೀಪಾವಳಿ ಇನ್ನೂ ಹತ್ರದಲ್ಲಿದೆ ಅಲ್ವಾ, ಹಂಗಾಗಿ ಈ ಥರ ಸೌಂಡ್ ಎಲ್ಲ ಬರ್ತಾ ಇದ್ದಾವೆ. ಪರವಾಗಿಲ್ಲ. ಇನ್ನೂ ಇನ್ನೂ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೀನಿ, ಅವನ್ನೆಲ್ಲ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡಾದ ತಕ್ಷಣವೇ ಮತ್ತೆ ವ್ಲಾಗಲ್ಲಿ ಸಿಗ್ತೀನಿ. ತುಂಬ ತರಕಾರಿ ಆ್ಯಂಡ್ ದಿನಸಿ ಎಲ್ಲನೂ ಖಾಲಿಯಾಗೋಗಿದ್ವಲ್ಲ, ಹಾಗಾಗಿ ಎಟ್ ಎ ಟೈಮ್ ಹೋಗಿ, ಅಂದರೆ ದಿನಸಿ ಎಲ್ಲನೂ ಇದ್ವು, ಬಟ್ ಈ ಥರ ಎಲ್ಲ ಬಾತ್ರೂಮ್ ಐಟಮ್ಸ್ ಆಗಿರ್ಬೋದು, ಈ ಥರ ನ್ಯಾಪ್ಕಿನು ಆ್ಯಂಡ್ ಸೋಪು ಈ ಥರ ಸ್ವಲ್ಪ ಸ್ವಲ್ಪ ಖಾಲಿಯಾಗಿ ಹೋಗ್ಬಿಟ್ಟಿದ್ವು. ಅವನ್ನೆಲ್ಲ ತೊಗೊಂಡು ಬಂದ್ರಾಯ್ತು. ತರಕಾರಿನೂ ಖಾಲಿಯಾಗಿ ಹೋಗ್ಬಿಟ್ಟಿದ್ವಲ್ವ, ಅವನ್ನೆಲ್ಲ ತೊಗೊಂಡು ಬಂದ್ರಾಯ್ತು ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದ್ವಿ ನೋಡಿ. ಒಂದು ಸನ್ನಿಗೂ ಒಂದು ರೌಂಡ್ ಆಯಿತು. ಆ್ಯಂಡ್ ಸನ್ನಿ ಕೂಡ ಟಾಯ್ಸ್ ತೊಗೊಂಡ. ಎಲ್ಲಿ ತೊಗೊಂಡೆ ಸನ್ನಿ ನಿನ್ನ ಟಾಯ್ಸ್? ತೊಗೊಳ್ ತೊಗೊಂಡು ಬರೋಣ, ತೋರ್ಸೋಣ, ತೊಗೊಂಡು ಬಾ. ಈ ಥರ ಇಲ್ಲಿ ತಂದು ಎಸ್ತಿದ್ದ ನೋಡಿಗ.
ಬಾಲ್ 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 ತಂಬ ಬಾಲ್ ಬಾಲ್ ತಂದು ಕೊಡು ಪಪ್ಪ.
ಫ್ರೂಟ್ಸ್ಗಳು, ಬಾಲ್ಸು, ಆಮೇಲೆ ಈ ಥರ ಫ್ರೂಟ್ಸ್ಗಳು ತೊಗೊಂಡು ಬಂದಿದ್ದಾನೆ.
ಬಾಲ್ ತಂದೆಯಲ್ಲ
ಇವು ಪ್ಯಾಕ್ ಫೋರು, ಪ್ಯಾಕ್ ಫೋರ್ಗೆ ಟೂ ಫಿಫ್ಟಿ ರುಪೀಸ್.
ಅದು ಬಾಲ್ ತಂಬ ಬಾಲ್ ಅಲ್ಲೆಲ್ಲಿದೆ ಬಾಲ್ ಇದೆಯಲ್ಲ
ಅದು ಸೈಕೋ.
ಕ್ವಾಲಿಟಿ ಚೆನ್ನಾಗಿದ್ದಾವೆ, ಮಜಾ ಮಾಡ್ಬೋದು.
ಅದು ಬಾಲ್ ತಂಬ ಪಪ್ಪ. Ball blue colour blue colour ತಂದು ಕೊಡು.
ಒಂದು ಬಾಲ್ ತಂದಿದ್ದಾನೆ, ಒಂಥರ ಡಿಫ್ರೆಂಟ್ ಬಾಲು, ನಂಗೆ ನೋಡಿದ್ಲೇ ಸಖತ್ ಇಷ್ಟ ಆಯಿತು. ತೊಗೊಂಡು ಬಾ ಸನ್ನಿ, ನೀನು ಬಾಲ್ ತೊಗೊಂಡು ಬಾ, ತೋರ್ಸೋಣ. ಎಷ್ಟು ಚೆನ್ನಾಗಿದೆ ಬಾಲು. ಇದ್ರಕ್ಕಿಂತ ಬಾಲೇ ಇಷ್ಟ ಆಯ್ತು ನನಗೆ, ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಬಾಲ್, ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ.
ಚೆನ್ನಾಗಿದೆಯಲ್ಲ, ಮೆತ್ತ ಮೆತ್ತಗೂ ಇದೆ, ಹೊಡೆದ್ರೂ ಏನಾಗಲ್ಲ. ಇದು ಬಂದ್ಬಿಟ್ಟು ಒನ್ ಸೆವೆಂಟಿ ನೈನ್ ರುಪೀಸ್. ಎದುರುಗಡೆ ನಿಂತ್ಕೊಂಡು. ಹಾಂ, ಬನ್ನಿ, ನೆಕ್ಸ್ಟ್ ಮತ್ತೆ ಸಿಗ್ತೀನಿ.